ವೀಕ್ಷಕರೇ ನಮಸ್ಕಾರ, A1 kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಬೀರೇಶ್ ಪೂಜಾರ್. HAVERI ಜಿಲ್ಲೆಯ ರಾಣೆಬೆನ್ನೂರು ನಗರದ ಹಲಿಗೇರಿ ರಸ್ತೆಯಲ್ಲಿ ಬರ್ತಕ್ಕಂಥ ಬ್ರಿಡ್ಜಿನ ಮುಂಭಾಗದಲ್ಲಿ ಸುಮಾರು 16.5 ಅಡಿ ಎತ್ತರದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಪುತ್ತಳಿಕೆಯನ್ನು ಅನಾವರಣಗೊಳಿಸುವ ಕಾರ್ಯಕ್ರಮ ಇದೆ. ಇದೇ ತಿಂಗಳ 22/12/2024ರಂದು ಮುಂಜಾನೆ 11 ಗಂಟೆಗೆ ಪ್ರಾರಂಭವಾಗಲಿರುವ ಈ ಕಾರ್ಯಕ್ರಮ ಇದು ಒಂದು ಅದ್ಧೂರಿ ಕಾರ್ಯಕ್ರಮ ಆಗಿದೆ. ಸ್ಥಳೀಯ ಶಾಸಕರು ಸೇರಿ ಮಾಜಿ ಮುಖ್ಯಮಂತ್ರಿ, ಸಚಿವರು, ಅನೇಕ ಗಣ್ಯಮಾನ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಅಂತಂದೇಳಿ ಸಮಾಜದ ಮುಖಂಡರು ಇವತ್ತು ರಾಣೆಬೆನ್ನೂರಿನ ಹೊರವಲಯದ ಬೀರೇಶ್ವರ ದೇವಸ್ಥಾನದಲ್ಲಿ ಸುದ್ದಿಗೋಷ್ಠಿಯನ್ನು ಕರೆದು ಈ ವಿಷಯವನ್ನು ಹೇಳಿದರು. ಹಾಗಾದರೆ ವೀಕ್ಷಕರೇ, ಏನೇನೆಲ್ಲ ಹೇಳಿದರು ಈ ಒಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಕಂಚಿನ ಪುತ್ತಳಿಕೆಯ ಕಾರ್ಯಕ್ರಮದಲ್ಲಿ? ಶ್ರೀ ನಿರಂಜನಾನಂದ ಮಹಾಪುರಿ ಸ್ವಾಮಿಗಳು ಕಾಗಿನೆಲೆ ಇವರ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಜರುಗ್ತತಿ ಅನ್ನೋದನ್ನು ಹೇಳಿದ್ದಾರೆ. ಅನೇಕ ಗಣ್ಯಮಾನ್ಯರು ಮತ್ತು ಪೂಜ್ಯರು ಬರುವುದರಿಂದ ತುಂಬ ಆ ಒಂದು ರಸ್ತೆಯ ಭಾಗದಲ್ಲಿ ಓಡಾಡ್ತಕ್ಕಂಥ ಸಾರ್ವಜನಿಕರಿಗೆ, ಅಥವಾ ಅವತ್ತು ಸಂಡೇ ಇರೋದ್ರಿಂದ, ಭಾನುವಾರ ಇರೋದ್ರಿಂದ ರಾಣೆಬೆನ್ನೂರಿನಲ್ಲಿ ಸಂತೆಯೂ ಕೂಡ ಇದೆ. ಹೀಗಾಗಿ ಕೆಲವು ಅಡೆತಡೆಗಳು ಆಗ್ಬೋದು. ಆದರೆ ನಮ್ಮ ದೇಶಕ್ಕಾಗಿ ಸ್ವಾತಂತ್ರ್ಯ ತಂದುಕೊಟ್ಟಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಕಂಚಿನ ಪುತ್ತಳಿಕೆ ಅನಾವರಣ ಕಾರ್ಯಕ್ರಮ ಯಾವುದೇ ಅಡ್ಡಿ ಆತಂಕವಿಲ್ಲದೆ ನಡೆಯುತ್ತೆ ಅನ್ನೋದು ಸಮಾಜದ ಮುಖಂಡರ ಅನಿಸಿಕೆ. ಹಾಗಾದರೆ ಇವತ್ತು ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದೇನು ವೀಕ್ಷಕರೇ, ಯಾವ ಯಾವ ಮುಖಂಡರು ಕಾರ್ಯಕ್ರಮಗಳ ಬಗ್ಗೆ, ಬೈಕ್ ರ್ಯಾಲಿ ಬಗ್ಗೆ, ಅನೇಕ ಗಣ್ಯಮಾನ್ಯರನ್ನು ಹೇಗೆ ಸ್ವಾಗತ ಮಾಡ್ತಾರೆ, 8-10 ಸಾವಿರ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಸೇರ್ಬೋದು ಅಂತ ಅಂದಾಜಿಸಲಾಗಿದೆ, ಅವರಿಗೆ ಊಟ ಉಪಹಾರದ ವ್ಯವಸ್ಥೆ ಏನಿದೆ ಎಲ್ಲದನ್ನು ಹೇಳಿದ್ದಾರೆ. ಹಾಗಾದರೆ ಬನ್ನಿ ನೋಡೋಣ.
ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗೆಳೆಯರ ಬಳಗ, ರಾಣೆಬೆನ್ನೂರು, ಜಿಲ್ಲಾ HAVERI. ನಾವು ಹಲಿಗೇರಿ ರೋಡ್ ಬೈಪಾಸ್ ಬ್ರಿಡ್ಜ್ ಹತ್ತಿರ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಂಚಿನ ಪುತ್ಥಳಿಯನ್ನು ಸುಮಾರು 16.5 ಅಡಿ ಎತ್ತರದ ಮೂರ್ತಿಯನ್ನು ಈ ಕೆಲವು ತಿಂಗಳ ಹಿಂದೆ ಪ್ರತಿಷ್ಠಾಪನೆ ಮಾಡಿದ್ದು. ಪೂಜಾ ಕಾರ್ಯಕ್ರಮ ಆವಾಗಿನ ಟೈಮ್ನಾಗ ಮುಗಿಸಿದ್ವಿ. ಅದು MP election ಬಂದಿದ್ರಿಂದ ಕಾರ್ಯಕ್ರಮ ಒಂದು ಸ್ವಲ್ಪ ಲೇಟಾಗಿ ಈಗ ಇಟ್ಕೊಂಡಿದ್ದೆ ಉದ್ಘಾಟನೆ ಕಾರ್ಯಕ್ರಮನ. ಇದಕ್ಕೆ ರಾಣೆಬೆನ್ನೂರು ಜನತೆ ಜಾತ್ಯತೀತವಾಗಿ ಎಲ್ಲರ ಬೆಂಬಲದೊಂದಿಗೆ ಈ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೇವೆ. ಹಾಗೆ ನಮ್ಮ ಸಮಾಜದ ಯುವಕರು, ಹಿರಿಯರು ಎಲ್ಲರೂ ಪ್ರೋತ್ಸಾಹ ಕೊಟ್ಟು ಕಂಚಿನ ಮೂರ್ತಿ ಇಡಲಿಕ್ಕೆ ಎಲ್ಲರೂ ಒಗ್ಗಟ್ಟು ಪ್ರದರ್ಶನ ಮಾಡಿ ಈ ಬೃಹತ್ ಆಕಾರದಾಗ ರಾಣೆಬೆನ್ನೂರಾಗ ಉತ್ತರ ಕರ್ನಾಟಕ ಹೆಬ್ಬಾಯಿಯಾದ ರಾಣೆಬೆನ್ನೂರಿನಲ್ಲಿ ಬೃಹತ್ ಆಕಾರದಾಗ ನಮ್ಮ ಸಂಗೊಳ್ಳಿ ರಾಯಣ್ಣ ಕಂಚಿನ ಪುತ್ಥಳಿಯನ್ನು ಅನಾವರಣ ಮಾಡಿದ್ದೇವೆ, ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಆ ಕಾರ್ಯಕ್ರಮಕ್ಕೆ ಜಿಲ್ಲಾ ಮಟ್ಟದಲ್ಲಿ ಆ ಕಾರ್ಯಕ್ರಮನ ಏರ್ಪಾಡು ಮಾಡಿದ್ದೇವೆ. 22/12/2024ರಂದು ಬೆಳಿಗ್ಗೆ 11 ಗಂಟೆಗೆ ರಾಣೆಬೆನ್ನೂರಿನ ಶಾಸಕರಾದ ಪ್ರಕಾಶ್ ಕೋಳಿವಾಡ್ರವರು, ಮಾಜಿ ಶಾಸಕರಾದ ಅರುಣ್ ಕುಮಾರ್ ಪೂಜಾರ್ ಅವರು, ಮಾಜಿ ಸಚಿವರಾದ ಆರ್ ಶಂಕರ್ ಅವರು ಮತ್ತು ವಿಶೇಷ ಆಹ್ವಾನಿತರಾಗಿ ಬಸವರಾಜ ಬೊಮ್ಮಾಯಿ ಅವರು, ಮಾಜಿ ಮುಖ್ಯಮಂತ್ರಿಗಳು ರುದ್ರಪ್ಪ ಲಮಾಣಿ ಅವರು ಮತ್ತು ಬಸವರಾಜ್ ಶಿವಣ್ಣ ಅವರು ಬ್ಯಾಡಗಿ ಶಾಸಕರು. ಮುಖ್ಯ ಅತಿಥಿಗಳಾಗಿ ರಾಣೆಬೆನ್ನೂರಿನ ಪ್ರತಿ ಎಲ್ಲ ಸಮಾಜದ ತಾಲೂಕು ಅಧ್ಯಕ್ಷರನ್ನು ಆಹ್ವಾನ ಮಾಡೀವಿ. ಆಮ್ಯಾಗ ನಮ್ಮ ನಿಖಿತ್ ರಾಜ್ ಮೌರ್ಯ ಅವರು ಉಪನ್ಯಾಸಕರಾಗಿ ಉಪನ್ಯಾಸ ನೀಡಲು ನಿಖಿತ್ ರಾಜ್ ಮೌರ್ಯರವರು ರಾಜ್ಯ ಕಾಂಗ್ರೆಸ್ ವಕ್ತಾರರು ಆಗಮಿಸುತ್ತಿದ್ದಾರೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಕಾಗಿನೆಲೆ ಮಹಾಸಂಸ್ಥಾನದ ಜಗದ್ಗುರುಗಳಾದ ನಿರಂಜನಾನಂದಪುರಿ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸ್ತಾರ. ಅದೇ ರೀತಿ ನಮ್ಮ ಬೀರಲಿಂಗೇಶ್ವರ ಪಟ್ಟದ ಪೂಜಾರರಾದ ಭರಮಪ್ಪ ಮರಿಯಪ್ಪ ಪೂಜಾರಿ ಅವರು ನೇತೃತ್ವ ವಹಿಸ್ತಾರ. ಈ ಕಾರ್ಯಕ್ರಮಕ್ಕೆ ಇಡೀ ರಾಣೆಬೆನ್ನೂರು ತಾಲೂಕಿನ ಎಲ್ಲ ಜನತೆಯನ್ನು ನಾವು ಆಹ್ವಾನ ಮಾಡಿದ್ದೇವೆ. ಅಂದೇ ಬೆಳಿಗ್ಗೆ 10:30ಗೆ ಮಿನಿ ವಿಧಾನಸೌಧದಿಂದ ನಮ್ಮ ಬೀರಲಿಂಗೇಶ್ವರ ಮಹಾದ್ವಾರದಡಿಯಾಸಿ ಹಲಿಗೇರಿ ರೋಡ್ ಮುಖಾಂತರ ವೇದಿಕೆ ಮುಟ್ತದೆ. ಸುಮಾರು ಅವತ್ತು ಒಂದು 600ರಿಂದ 700 ಬೈಕ್ ಸೇರ್ತಾವೆ. ನಮ್ಮ ಕಾಗಿನೆಲೆ ನಮ್ಮ ಗುರುಗಳನ್ನ ಅವತ್ತು ಓಪನ್ ಜೀಪ್ನ್ಯಾಗ ಅವ್ರ ಮೆರವಣಿಗೆ ಮುಖಾಂತರ ಮುಂದೆ ಬೈಕ್ ಇರ್ತಾವೆ. ವೇದಿಕೆ ಕಾರ್ಯಕ್ರಮ ಮುಟ್ತಾವ ಅವತ್ತು ಬೈಕ್ ರ್ಯಾಲಿ ಮುಖಾಂತರ ಅದ್ದೂರಿಯಾಗಿ.
ಈ ಕಾರ್ಯಕ್ರಮಕ್ಕೆ ತಾಲೂಕು ಲೆವೆಲ್ನಲ್ಲಿ ಎಲ್ಲ ಹಳ್ಳಿ ಗ್ರಾಮಗಳಲ್ಲಿ ಕರೆದು ನಾವು ಜನ ಕೂಡಿಸಿದ್ದೇವೆ. ಅವರಿಗೆಲ್ಲ ಬಂದವರಿಗೆ ಊಟ ಮತ್ತು ಇದು ಉಪಹಾರ ಐತೆ. ಮತ್ತು ಅವ್ರನ್ನ ಯಾಕೆ ರೀತಿ ಅಂದ್ರೆ ನಮ್ಮ ಗುರುಗಳು ವೇದಿಕೆಯಲ್ಲಿ ಇರ್ತಾರ, ಅವ್ರನ್ನ ಎಲ್ಲರನ್ನೂ ನಾವು ಇದನ್ನ ಮಾಡ್ಕೊಂಡು ತಾಲೂಕು ಲೆವೆಲ್ನಾಗ ಎಲ್ಲರನ್ನೂ ಕೂಡ್ಸ್ಕೊಂಡು ನಾವು ಮಾಡ್ಕೊಂಡು ಹೋಗ್ತೇವೆ. ಅದೇ ರೀತಿ ನಮ್ಮ ರಾಣೆಬೆನ್ನೂರಿನಾಗ ಮೂರ್ತಿಯನ್ನ ಇಟ್ಟದ್ದು ಇಲ್ಲಿವರೆಗೆ ಯಾರೂ ಇಟ್ಟಿಲ್ಲ ಅಂತ ಮೂರ್ತಿಯನ್ನ 16 ಅಡಿ 16.5 ಅಡಿ ಕಂಚಿನ ಪುತ್ಥಳಿಯನ್ನು ಇಟ್ಟಿದ್ದೇವೆ. ಇದೇ ಮೊಟ್ಟ ಮೊದಲ ರಾಣೆಬೆನ್ನೂರು ತಾಲೂಕಿನಾಗ ಇಟ್ಟಿರೋದು, ಇದು HAVERI ಜಿಲ್ಲಾದಾಗ ಮೊಟ್ಟ ಮೊದಲು ಇಟ್ಟಿರುವಂಥ ಮೂರ್ತಿ ಇದು. ಹಂಗಾಗಿ ಎಲ್ಲರೂ ನಾನು ಈ ನಿಮ್ಮ ಮುಖಾಂತರವಾಗಿ ಇನ್ನೂ ಹೆಚ್ಚಿನ ಜನ ಸೇರ್ಲಿ ಅಂತ ಹೇಳಿ ನಿಮ್ಮನ್ನ ಎಲ್ಲರನ್ನೂ ಕಳಕಳಿಯಿಂದ ಕೇಳ್ಕೊಂತ ಇದ್ದೇನೆ. ಅವ್ರನ್ನ ಜನನ ಆ ಮುತ್ತೆಯಿಂದ ಬಂದು ಎಲ್ಲರೂ ಇದನ್ನ ನೆರವೇರಿಸ್ಕೊಡ್ಬೇಕಂತ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಒಂದು ಸಮಾಜಕ್ಕೆ ಸೀಮಿತವಾಗಿರಲಿಲ್ಲ, ಎಲ್ಲ ಸಮಾಜದೊಂದಿಗೆ ಬೆರೆತು ಈ ದೇಶಕ್ಕೆ ಸ್ವಾತಂತ್ರ್ಯ ತರುವಲ್ಲಿ ಮಹತ್ತರವಾದ ಒಂದು ಸಾಧನೆ ಮಾಡಿದಂಥವರು ಸ್ವತಂತ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರು. ಅಂತ ಮಹಾನ್ ಭಾವನೆ ಒಂದು ಇವತ್ತು ನಾವು ಅಲಿಗೇರಿ ರೋಡ್ ಇರತಕ್ಕಂಥ ಬೈಪಾಸ್ ವೃತ್ತದಲ್ಲಿ 16 ಅಡಿ ಕಂಚಿನ ಪುತ್ಥಳಿಯನ್ನು ನಾವು ಈ ದಿನಾಂಕ 22ರಂದು ಮಾಡ್ಬೇಕಂತಂದು ನಾವೆಲ್ಲರೂ ಸಮಾಜದವರು ಕುತ್ಕೊಂಡು ಮೀಟಿಂಗ್ ಮಾಡಿ ಅವನ್ನ ಒಂದು ನಾವು ಮೂರ್ತಿಯನ್ನ ಅಲಿಗೇರಿ ರೋಡ್ನಲ್ಲಿ ಮಾಡೋಣ, ಅವನು ಒಬ್ಬ ಸ್ವತಂತ್ರ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಂತ ಮಹಾನ್ ಭಾವ ಅಂತಂದು ಹೇಳಿ ತಿಳ್ಕೊಂಡು ಎಲ್ಲರೂ ಕುತ್ಕೊಂಡು ಮಾತಾಡ್ಕೊಂಡು ಇವತ್ತು ನಾವಲ್ಲಿ ಅನಾವರಣ ಮಾಡಕ ಹಮ್ಮಿಕೊಂಡಿದ್ದೇವೆ. ಈ ಎಲ್ಲಾ ಸಮಾಜದವರು ಸಹಿತ ಇದಕ್ಕ ದಾನ ಧರ್ಮ ನೀಡಿ ಎಲ್ಲರೂ ಕೈ ಜೋಡಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಹಾಲ್ಮತ ಸಮಾಜದವರು ಎಲ್ಲ ಸಮಾಜದವರು ಇನ್ ದಿನಾಂಕ 22ರಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಹಾರೈಸಬೇಕಂತಂದು ಮನವಿ ಮಾಡ್ತೇನೆ.
ಸರ್, ಅಂದಾಜು ಎಷ್ಟು ಜನ ಸೇರ್ಬೋದು, ಪ್ಲಾನಿಂಗ್ ಏನಿದೆ ಸರ್?
ಸುಮಾರು 6,000ರಿಂದ 8,000 ಜನ ಸೇರ್ಬೋದು ಅಂತ ನಮ್ಮ ನಿರೀಕ್ಷೆ ಐತಿ. ಅದಕ್ಕಿಂತ ಹೆಚ್ಚು ಸಹಿತ ಸೇರ್ಬೋದು. ಯಾಕಂತಂದ್ರ ರಾಯಣ್ಣ ಒಬ್ಬ ದೇಶದ ಭಕ್ತ, ಅವನ ದೇಶವನ್ನ ರಕ್ಷಣೆ ಮಾಡತಕ್ಕಂತನ ಅವನು ಇಡೀ ದೇಶಕ್ಕೆ ಗೊತ್ತ, ಅವನ ಶೌರ್ಯ ಏನ, ಅವನ ಸಾಹಸ ಏನ ಅನ್ನೋದು ಗೊತ್ತದ್ದು. ನಾವು ನಿರೀಕ್ಷೆ ಅಂತ ಆದ್ದರಿಂದ ನಿರೀಕ್ಷೆ ಮೀರಿ ಜನ ಸೇರ್ತಾರಂತಂದು ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ.
ಈಗ ಆ ಕಾರ್ಯಕ್ರಮ ಹೈವೇ ರೋಡಲ್ಲಿ ನಡೆಯೋದ್ರಿಂದ ಈಗಾಗಲೇ ಅಧಿಕಾರಿಗಳ ಅನುಮತಿಯನ್ನು ಪಡೆದಿದ್ದೀರಾ, ಹೇಗೆಲ್ಲ ಅದನ್ನು ಸಿದ್ಧತೆ ಮಾಡ್ತೀವಿ?
ಪೂರ್ವದಲ್ಲಿ ನಾವು ಈಗಾಗಲೇ ಇವ್ರನ್ನ SP ಅವ್ರಿಗೆ ಸಹಿತ ಮನವಿ ಮಾಡ್ಕೊಂಡ್ವಿ, CPI ಮನವಿ ಮಾಡ್ಕೊಂಡ್ವಿ, ಆಮೇಲೆ PSI ಮನವಿ ಮಾಡ್ಕೊಂಡವಿ. ಅವರು ಸಹಿತ ಯಾವುದೇ ಒಂದು ನೀವು ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕು, ಯಾವ್ದು ಅಹಿತಕರ ಘಟನೆ ನಡೆದೆ ನೀವು ನಾವು ಬಂದೋಬಸ್ತ್ ಕೊಡ್ತೇವೆ, ಆದಷ್ಟು ನೀವು ಸಮಾಜದ ಮುಖಂಡರು ಬಹಳ ಎಚ್ಚರಿಕೆಯಿಂದ ಮಾಡಿರಿ, ಯಶಸ್ವಿ ಆಗ್ಲಿ ಅಂತಕ್ಕಂಥದ್ದು ನಮ್ಗೆ ಹೇಳಿದರು.
ಅಭಿಮಾನಿಗಳು, ರಾಯಣ್ಣನ ಅಭಿಮಾನಿಗಳು ನೀವು ಹೇಳ್ದಂಗೆ ಜಾತಿ ಭೇದ ಮರ್ತಾರೆ, ಅವರಿಗೆಲ್ಲ ಯಾವ ರೀತಿ ಸ್ವಾಗತ ಕೋರ್ತೀರಿ, ಏನೆಲ್ಲ ವ್ಯವಸ್ಥೆ ಇದೆ?
ಹೌದು. ಆದ್ರಿಂದ ನಾವ್ ಏನ್ ಮಾಡಿದೇವೆ ಅಂದ್ರೆ ಎಲ್ಲಾ ಸಮಾಜದ ಮುಖಂಡರನ್ನ ಏನ್ ಮಾಡಿದೇವಿ, ಆ ಅಧ್ಯಕ್ಷರನ್ನ, ಆಯಾ ಸಮಾಜದ ಅಧ್ಯಕ್ಷರನ್ನ ಕರೆಸಿ ನಾವು ಅವರಿಗೆ ಸನ್ಮಾನ ಮಾಡಿ ಅವ್ರಿಗೆ ಗೌರವ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ ಸಹಿತ ಹಮ್ಮಿಕೊಂಡಿದ್ದೇವೆ.
ಸರ, ಇದು ನಂದು ಒಬ್ಬಂದ ಅಲ್ಲ, ಇದು ಸಮಾಜದ ಎಲ್ಲ ಸಮಾಜದ ನಾಯಕರು ಅದಾರ, ಮುಖಂಡರು ಅದಾರ, ಅವ್ರ ಮುಖಾಂತರ ನಡೀತೈತಿ. ಇದು ಸಂಗೊಳ್ಳಿ ರಾಯಣ್ಣ ಅಂದ್ರ ಈಗ ನಮ್ಮ ಸ್ವಾಮಿಯವ್ರು ಹೇಳಿದ್ರು, ಒಂದು ಜಾತಿಗೆ ಸೀಮಿತ ಅಲ್ಲ. ಸಂಗೊಳ್ಳಿ ರಾಯಣ್ಣ ಅಂದ್ರೆ ಒಬ್ಬ ಹೋರಾಟಗಾರ, ಸ್ವತಂತ್ರವನ್ನ ತಂದು ಕೊಟ್ಟಂತ ನಾಯಕ ಅವನು. ಅವ್ನಿಗೆ ಯಾರು ಇಲ್ಲಿ ತೊಂದರೆ ಮಾಡಲ್ಲ. ನಾವೆಲ್ಲ ನಮ್ಮ ಲೀಡರ್ ಆತು, ನಾವಾತು, ಇನ್ನೂ ಇತರೆ ಜನ ಸಮಾಜದವರು ಇದಕ್ಕೆ ಸಪೋರ್ಟ್ ಕೊಟ್ಟಾರ. ಇಷ್ಟು ದಿವಸ ಯಾವುದೇ ತೊಂದರೆ ಆಗಿಲ್ಲ. ಇದನ್ನ ನಾವು ಹೇಳ್ದಂಗೆ ಯಾವುದೇ ಒಂದು ಅನಿತ್ಯಕರ ಘಟನೆ ನಡೀಲಿಲ್ದಂಗೆ ನಾವು ಮಾಡ್ಕೊಂಡು ಹೋಗ್ತೇವೆ ಅಂತ ನಾವು ಹೇಳ್ಬೋದು.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪುತ್ಥಳಿ ಅನಾವರಣ ಕಾರ್ಯಕ್ರಮಕ್ಕೆ ಈಗಾಗಲೇ ಅದ್ದೂರಿಯಿಂದ ಎಲ್ಲ ನಮ್ಮ ಸಮಾಜದ ಮುಖಂಡರು ಮತ್ತು ನಾವೆಲ್ಲ ಯುವಕರೆಲ್ಲ ಅದ್ದೂರಿಯಿಂದ ಅದನ್ನ ಪಾಲ್ಗೊಂಡು ಯಶಸ್ವಿ ನಡೆಯಕ್ಕೆ ಮುನ್ನುಗ್ತಾ ಇದ್ದೇವೆ. ಆದ ಕಾರಣದಿಂದ ಈ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗೆಳೆಯರ ಬಳಗದ ವತಿಯಿಂದ ಇಡೀ ರಾಣೆಬೆನ್ನೂರು ತಾಲೂಕಿನ ಹಳ್ಳಿ ಹಳ್ಳಿಗೆ ಎಲ್ಲ ನಮ್ಮ ಸಮಾಜದ ಮುಖಂಡರು ಹೋಗಿ ಹೇಳಿ ಬಂದಿದ್ದಾರೆ. ಆಲ್ರೆಡಿ ಎಲ್ಲಾ ಸಮಾಜದವ್ರನ್ನ ಆಹ್ವಾನ ಮಾಡಿದ್ದೇವೆ ಮತ್ತು ಅದರ ಜೊತೆಗೆ ಗುರುಗಳನ್ನ ಓಪನ್ ಜೀಪ್ನಾಗ ಕರ್ಕೊಂಡು ಮೆರವಣಿಗೆ ಮುಖಾಂತರ ಕರ್ಕೊಂಡು ಬಂದು ವೇದಿಕೆಗೆ ಆಹ್ವಾನಿಸಿದ್ದೇವೆ. ಅದಕ್ಕೆ ಸುಮಾರು 1,000 ಬೈಕ್ ಕೂಡಿಸುವಷ್ಟ ನಿರೀಕ್ಷೆಯಲ್ಲಿ ನಾವು ಹೊಂದಿದ್ದೇವೆ. ಮತ್ತು ಹೂವಿನ ಪುಷ್ಪಾರ್ಚನೆ ಮತ್ತು ಎಲ್ಲ ಸಮಾಜದವರಿಗೆ ಸನ್ಮಾನ ಮತ್ತು ಗೌರವ ಮತ್ತು ಪ್ರಸಾದವನ್ನು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಎಲ್ಲ ಸಮಾಜದವರು, ನಮ್ಮ ಸಮಾಜದವರು ಎಲ್ಲ ಅಕ್ಕಿ ಎಲ್ಲ ದಾನದ ಧರ್ಮದಿಂದ ಪ್ರಸಾದವನ್ನು ವ್ಯವಸ್ಥೆ ಮಾಡಿದ್ದೇವೆ. ಎಲ್ಲ ಸಮಾಜದವರು ಇದಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಅವರ ಆಸೆಯಂತೆನ ಸಂಗೊಳ್ಳಿ ರಾಯಣ್ಣ ಮೂರ್ತಿಯನ್ನು ಯಶಸ್ವಿಯಾಗಿ ನಾವು ಮಾಡ್ತೇವೆ ಅನ್ನೋಂತಂದು ಈ ಮೂಲಕ ಹೇಳ್ಕೊಳ್ತೇವೆ. ಅತಿ ಹೆಚ್ಚಿನ ಜನಸಂಖ್ಯೆ 22ನೇ ತಾರೀಕು ಬೆಳಗ್ಗೆ 9:30ಗೆ ಆಗಮಿಸಬೇಕಂತಂದು ಈ ಮೂಲಕ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇವೆ ನಾವೆಲ್ಲ ಯುವಕರು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಒಂದು ವಿಶೇಷ ವರದಿಯನ್ನು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಮ್ಮ ಸುದ್ದಿಯನ್ನು ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.